ಹಾ, ಟುಡೇ ನೀವು ಹೇಳ್ಬಿಡ್ರಿ, ನಾನು ಹೇಳಷ್ಟ. This class letter to grandfather to come for Diwali festivals. ಇವತ್ತು ನಾವು ನಮ್ಮ ಅಜ್ಜನವರಿಗೆ, ಗ್ರ್ಯಾಂಡ್ ಫಾದರ್ ಏನು ಅಜ್ಜ, ಅಜ್ಜನಿಗೆ ಒಂದು ಪತ್ರ ಬರಿಬೇಕು. ಎದಕ್ಕೆ? ದಿವಾಲಿ ಹಬ್ಬಕ್ಕೆ ಬರ್ರಿ ಅಂತಂದೇಳಿ ಒಂದು ಪತ್ರ ಬರಿಬೇಕಾಗಿದೆ. ಹೆಂಗ್ ಪತ್ರ ಬರಿಬೇಕು? How to written to letter to grandfather. First Shri ಅಂತ ಹಾಕ್ಬೇಕು ಈ ಕಡೆಗೆ. ಆಮೇಲೆ ಟುಡೇ ಡೇಟ್, ನೀವು ಯಾವ ದಿನಾಂಕದಂದು ಬರ್ತೀರೋ ಆ ದಿನಾಂಕವನ್ನು ಹಾಕ್ಬೇಕು, ಓಕೆನಾ? ನೋಡಿ, ರೆಸ್ಪೆಕ್ಟೆಡ್ ಗ್ರಾಂಡ್ ಫಾದರ್, ಪ್ರೀತಿಯ ಅಜ್ಜನವರೇ. ಅದಲ್ಲ ಗೌರವ ಕೊಡ್ತೀವಲ್ಲ, ಪ್ರೀತಿಯ ಅಜ್ಜನವರೇ. I hope all is well these. ನಾವು ಇಲ್ಲಿ ಎಲ್ಲರೂ ಆರೋಗ್ಯವಾಗಿದ್ದೇವೆ. I hope for good health for you and grandmother. ನೀವು ಕೂಡ ಮತ್ತು ಅಜ್ಜಿನೂ ಕೂಡ ಆರೋಗ್ಯವಾಗಿದ್ದಾರೆ ಎಂದು ನಾನು ನಂಬಿರುವೆ. I am writing this letter to you and grandmother to come here on Diwali. ನಾನು ಈ ಪತ್ರ ಬರೆಯುವ ಉದ್ದೇಶ ಏನಪ್ಪ ಅಂದ್ರೆ, ನೀನು ಮತ್ತು ಅಜ್ಜಿ ದೀಪಾವಳಿ ಹಬ್ಬಕ್ಕೆ ಬರಬೇಕಾಗಿ, ಹೌದಲ್ಲ? ಎದಕ್ಕೋಸ್ಕರ ಬರ್ಬೇಕು ಅವರು? ದೀಪಾವಳಿ ಹಬ್ಬಕ್ಕೋಸ್ಕರ. We all celebrate the festival of Diwali together. ನಾವೆಲ್ಲರೂ ಸೇರಿ ಏನ್ ಮಾಡೋಣ? ದೀಪಾವಳಿ ಹಬ್ಬವನ್ನ ಆಚರಿಸೋಣ. The joy of Diwali festival. ಸಂತೋಷದಿಂದ ದಿವಾಲಿ ಹಬ್ಬವನ್ನು ಆಚರಿಸೋಣ, ಓಕೆನಾ? ಸಂತೋಷವನ್ನ ಹೆಚ್ಚಿಸಿಕೊಳ್ಳೋಣ. Increase further with your arrived anyway. ಯಾವಾಗಲೂ ನಾವು ಸಂತೋಷದಿಂದ ಇರೋಣ ಅಂತ ಹೇಳಿ ನಾವು ದೀಪಾವಳಿ ಹಬ್ಬವನ್ನ ಆಚರಿಸೋಣ. I am very excited to meet and talk with you. ನಾನು ಬಹಳ ಉತ್ಸುಕನಾಗಿದ್ದೇನೆ. ನಾನು ಬಹಳ ಉತ್ಸುಕನಾಗಿದ್ದೇನೆ. ಅದಕ್ಕೋಸ್ಕರ ನಾನು ನಿಮ್ಮನ್ನು ನೋಡಬೇಕು ಮತ್ತು ನಿಮ್ಮ ಜೊತೆಗೆ ಏನ್ ಮಾಡ್ಬೇಕು? ಮಾತಾಡ್ಬೇಕು. ಏನ್ ಮಾಡ್ಬೇಕು? ಮಾತಾಡ್ಬೇಕು. ನಾನು ನಿಮ್ ಜೊತೆಗೆ ಮಾತಾಡ್ಬೇಕು ಮತ್ತು ನಿಮ್ಮ ನೋಡ್ಕೊಂಡು ಬಹಳ ಉತ್ಸುಕತೆಯಿಂದ ಕಾಯ್ತಾ ಇದ್ದೀನಿ. I hope you and grandmother, I hope you and grand, ನೀವು ಮತ್ತು ಅಜ್ಜಿ ಖಂಡಿತವಾಗಿಯೂ ಬರಲೇಬೇಕು. Definitely come. ಖಂಡಿತವಾಗಿ ನೀವು ಬರಲೇಬೇಕು ಮತ್ತು ನೀವು ಬರುತ್ತೀರಿ ಅಂತ ನಾನು ನಂಬಿರುವೆ. Pay my regard to grandmother. ನನ್ನ ನಮಸ್ಕಾರಗಳನ್ನು ಅಜ್ಜಿಗೆ ತಿಳಿಸಿ. ಯಾರಿಗೆ? ಅಜ್ಜಿಗೆ ತಿಳಿಸಿ. Your obedient grandson or granddaughter. ನಿಮ್ಮ ಪ್ರೀತಿಯ ಮೊಮ್ಮಗ ಅಥವಾ ಮೊಮ್ಮಗಳು. ಏನ್ ಹುಡುಗಿ ಇದ್ರ ಡಾಟರ್ ಅಂತ ಬರಬೇಕು, ಗ್ರ್ಯಾಂಡ್ ಡಾಟರ್. ಹುಡುಗ ಇದ್ರ ಗ್ರ್ಯಾಂಡ್ ಸನ್ ಅಂತ ಹೇಳಿ ಈ ರೀತಿಯಾಗಿ ನಾವು ಲೆಟರ್ ಯಾರಿಗೆ ಬರಬೇಕು? ಬರೀಕತ್ತೀವಿ ಈಗ. Grand mother.
ಯಾರಿಗೆ ಬರ್ತೀವಿ? Grand father. ಯಾರಿಗೆ ಬರ್ತೀವಿ ನಾವು? ಅಜ್ಜಗ. ಗ್ರ್ಯಾಂಡ್ ಫಾದರ್ ಅಂದ್ರೇನು? ಅಜ್ಜ. ಗ್ರ್ಯಾಂಡ್ ಮದರ್ ಅಂದ್ರ ಅಜ್ಜಿ, ಮಜ್ಜಲ್ಲ. ಗ್ರ್ಯಾಂಡ್ ಫಾದರ್ ಅಂದ್ರ ಅಜ್ಜಿ, ಗ್ರ್ಯಾಂಡ್ ಮದರ್ ಅಂದ್ರ ಅಜ್ಜಿ. ಓಕೆನಾ? ಈ ರೀತಿಯಾಗಿ ನಾವು ಟು ಲೆಟರ್ ಟು ಯಾರಿಗೆ? ಗ್ರ್ಯಾಂಡ್ ಫಾದರ್ಗೆ ನಾವು ಲೆಟರ್ ಬರ್ತೀವಿ. ಅದಕ್ಕೋಸ್ಕರ ದೀಪಾವಳಿ ಹಬ್ಬಕ್ಕೆ ಬರ್ಬೇಕಂತ ಲೆಟರ್ ಬರ್ತೀವಿ. ನೀವು ಕೂಡ ಏನ್ ಮಾಡಕ, ನೀವು ಹೋಮ್ ಹೋಗಿ ನೀವು ಏನ್ ಮಾಡಕ, ಒಂದು ಲೆಟರ್ ಅಂತ ಖರೀದಿ ಮಾಡ್ಬೇಕು, ಗೊತ್ತಾ? ಲೆಟರ್ ಖರೀದಿ ಮಾಡಿ ಪೋಸ್ಟ್ ಆಫೀಸಲ್ಲಿ ನೀವು ಕೂಡ ಈಗೇನು ನಾನು ಬರ್ದಿದ್ದಿಲ್ಲ, ಆ ಲೆಟರ್ ನೀವು ಏನ್ ಮಾಡ್ಬೇಕು, ರೈಟಿಂಗ್ ಅಲ್ಲಿ ಬರ್ದು ನಿಮ್ ಯಾವ ಅಜ್ಜಿ ಅಡ್ರೆಸ್ ಗೊತ್ತಿರ್ತದಲ್ಲ, ಅಡ್ರೆಸ್ ಬರ್ಬೇಕು. ಅಡ್ರೆಸ್ ಗೊತ್ತಲ್ಲ ನಿಮ್ಮ ಅಜ್ಜಿ ಅಡ್ರೆಸ್. ಆ.